ಬೆಳಗಾವಿ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಹದಿನೈದಕ್ಕೂ ಹೆಚ್ಚು ಪ್ರಮುಖ ಅಭಿವೃದ್ಧಿ ಯೋಜನೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆಸಿ ಒಂದೇ ಬಾರಿಗೆ ಚಾಲನೆಯನ್ನ ನೀಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ satish jarakiholi ಅವರು ಹೇಳಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭಿವೃದ್ಧಿ ಯೋಜನೆಗಳನ್ನು ಘೋಷಿಸಿ ಒಂದು ಕಳೆದರೂ ಚಾಲನೆ ದೊರೆಯುತ್ತಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಈ ಬಜೆಟ್ನಲ್ಲಿ ಯೋಜನೆ ಘೋಷಿಸಿದ್ರೆ ಮುಂದಿನ ಬಜೆಟ್ನಲ್ಲಿ ದುಡ್ಡು ದೊರೆಯುತ್ತದೆ, ವ್ಯವಸ್ಥೆನೇ ಹೀಗೆ ಇದ್ದಾಗ ನಾವೇನ್ ಮಾಡಲು ಸಾಧ್ಯವಿದೆ ಎಂದರು. ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿ ನಿರ್ಮಾಣಕ್ಕೆ ಎಪ್ಪತ್ತೈದು ಕೋಟಿ ರೂಪಾಯಿ, ಪತ್ರಿಕಾ ಭವನಕ್ಕೆ ಹತ್ತು ಕೋಟಿ, ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಎರಡು ನೂರ ಹದಿನೈದು ಕೋಟಿ ರೂಪಾಯಿ, ಹುದಲಿ ಆರ್ಒಬಿಗೆ ಮೂವತ್ತೈದು ಕೋಟಿ ರೂಪಾಯಿ, ಗೋಕಾಕ್ನ ಲೋಳಸೂರು ಸೇತುವೆಗೆ ನಲವತ್ತು ಕೋಟಿ ರೂಪಾಯಿ ಸೇರಿದಂತೆ ವಿವಿಧ ಯೋಜನೆಗಳಿಗೆ ಅನುದಾನ ಬಿಡುಗಡೆಯಾಗಿದ್ದು, ಮಾರ್ಚ್ ತಿಂಗಳೊಳಗೆ ಕಾಮಗಾರಿ ಆರಂಭವಾಗುವುದು ಎಂದು ಮಾಹಿತಿ ನೀಡಿದರು. ಲೋಕೋಪಯೋಗಿ ಇಲಾಖೆಯಿಂದ ಕಳೆದ ಹತ್ತು ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಸೇತುವೆ ನಿರ್ಮಿಸಿಲ್ಲ. ಆದ್ದರಿಂದ ಅಗತ್ಯಕ್ಕನುಗುಣವಾಗಿ ಖಾನಾಪುರ ತಾಲೂಕಿನಲ್ಲಿ ಮೂರು, ಕಾಗವಾಡ ತಾಲೂಕಿನಲ್ಲಿ ಒಂದು, ನಿಪ್ಪಾಣಿ ತಾಲೂಕಿನಲ್ಲಿ ಎರಡು ಸೇತುವೆ, ದೊಡ್ಡ ಪ್ರಮಾಣದ ಸೇತುವೆ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ ಎಂದರು. ನಾನು ಅಧಿಕಾರ ವಹಿಸಿಕೊಂಡಾಗ ಕಳೆದ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ರಾಜ್ಯಕ್ಕೆ ನೀಡಿದ ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಿಸಿದ ನಲವತ್ತೆಂಟು ಕಾಮಗಾರಿಗಳು ವಿವಿಧ ಕಾರಣಗಳಿಂದ ನಿಂತಿದ್ವು. ಮೂವತ್ತೊಂಬತ್ತು ರಸ್ತೆ ಅಭಿವೃದ್ಧಿ ಯೋಜನೆಗಳ ಸಮಸ್ಯೆ ಪರಿಹರಿಸಿದ್ದು, ಇನ್ನುಳಿದ ಕಾಮಗಾರಿಗಳಲ್ಲಿ ಮೂರು ಕೋರ್ಟ್ನಲ್ಲಿ ಪ್ರಕರಣ ಚಾಲ್ತಿಯಲ್ಲಿವೆ. ಈ ಎಲ್ಲ ವಿಷಯವನ್ನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಮನವರಿಕೆ ಮಾಡಿದ್ದು, ಬರುವ ದಿನಗಳಲ್ಲಿ ರಾಜ್ಯಕ್ಕೆ ಇನ್ನಷ್ಟು ಯೋಜನೆಗಳನ್ನು ಅನುದಾನ ನೀಡುವಂತೆ ಮನವಿ ಮಾಡಿದ್ದೇನೆ. ಇದಕ್ಕೆ ಕೇಂದ್ರ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ತಿಳಿಸಿದರು. ನಾಲ್ಕುನೂರು ಕೋಟಿ ರೂಪಾಯಿ ದರೋಡೆ ಪ್ರಕರಣದ ಬಗ್ಗೆ ಹೇಳಿದ್ದೇನು. ಗೋವಾದಿಂದ ಮಹಾರಾಷ್ಟ್ರಕ್ಕೆ ನಾಲ್ಕುನೂರು ಕೋಟಿ ರೂಪಾಯಿ ಸಾಗಿಸುತ್ತಿದ್ದ ಕಂಟೈನರ್ನ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ನಲ್ಲಿ ಹೈಜಾಕ್ ಮಾಡಲಾಗಿದೆ ಎಂದು ಹೇಳಲಾಗ್ತಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನಾರರಂದು ನಡೆದ ದರೋಡೆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಾರಾಷ್ಟ್ರ ಪೊಲೀಸರು ನಮ್ಮ ಪೊಲೀಸರಿಗೆ ಸಹಕಾರ ಕೇಳಿದ್ರೆ ಖಂಡಿತ ನೀಡ್ತಾರೆ. ಆದರೆ ಈ ಪ್ರಕರಣದ ಕುರಿತು ಯಾವುದೇ ಅಧಿಕೃತ ಮಾಹಿತಿಗಳನ್ನು ಮಹಾರಾಷ್ಟ್ರ ಪೊಲೀಸರು ನೀಡಿಲ್ಲವೆಂದು ತಿಳಿಸಿದರು. ಈ ಪ್ರಕರಣಕ್ಕೆ ಕರ್ನಾಟಕ ಪೊಲೀಸರಿಗೆ ಮಹಾರಾಷ್ಟ್ರ ಪೊಲೀಸರು ಸಹಕರಿಸ್ತಿಲ್ಲ. ಘಟನೆ ಬಗ್ಗೆ ದೂರು ಕೊಟ್ಟರೆ ನಮ್ಮವರೇ ತನಿಖೆ ಮಾಡ್ತಾರೆ. ಆದರೆ ಘಟನೆ ನಡೆದ ಸ್ಥಳ ಮಹಾರಾಷ್ಟ್ರ, ಗೋವಾ ಅಥವಾ ಕರ್ನಾಟಕಕ್ಕೆ ಸೇರಿದ್ದ ಎಂಬ ಬಗ್ಗೆ ಗೊಂದಲ ಇದೆ ಎಂದರು. ನಾಲ್ಕುನೂರು ಕೋಟಿ ಕಾಂಗ್ರೆಸ್ಗೆ ಸೇರಿದ ಹಣ ಎಂಬ ಮಹಾರಾಷ್ಟ್ರ ಸಿಎಂ ಆರೋಪ ವಿಚಾರಕ್ಕೂ ಪ್ರತಿಕ್ರಿಯಿಸಿದ ಸಚಿವರು, ಹಣ ಎಣಿಸಿದವರು ಯಾರು ಎಂದು ಪ್ರಶ್ನಿಸಿದ್ದಾರೆ. ಎಲ್ಲಿ ಘಟನೆ ನಡೆದಿದೆ ಎಂಬ ಬಗ್ಗೆ ಸ್ಪಷ್ಟತೆ ಇಲ್ಲ, ಅಲ್ಲಿ ನಿಜವಾಗಿ ಏನಾಗಿದೆ ಎಂಬುದು ಗೊತ್ತಿಲ್ಲ ಎಂದಿದ್ದಾರೆ.
ನಿಮ್ಮದು ಪತ್ರಿಕಾ ಭವನ, ಡಿ ಸಿ ಆಫೀಸು, ಆಮ್ಯಾಗ ನಮ್ಮ ಫ್ಲೈಓವರು, ಆಮ್ಯಾಗ ಹುದ್ಲಿ ಆರ್ ಒ ಬಿ, ಇವು ನಾಲ್ಕಂತಿ ಒಂದೇ ಟೈಮ್. ನಾವು ಇನ್ನೂ ಬಹುಶಃ ಇನ್ನೂ ಕೆಲವು ಹೊಸ
ಸರ್ದಾರ್ ಹೈಸ್ಕೂಲ್,
ಸರ್ದಾರ್ ಹೈಸ್ಕೂಲ್ ದುಡ್ಡು ಕೊಟ್ಟಾರೆ, ಅದೊಂದಿದೆ. ಸ್ಟೇಡಿಯಮ್ಗೆ ಮತ್ತೆ ದುಡ್ಡು ಕೊಟ್ಟಿರ ಅಲ್ಲಿ ನಮ್ಮ ರಾಮ್ತಿ ಯಾವ್ದು ಆಟೋ Ramtirth Nagar.
ರಾಮತೀರ್ಥ ನಗರ್.
So ಕೆರೆ ತುಂಬ ಹೊಸ ಯೋಜನೆ ಕೂಡ ಇದ್ದಾರೆ ಮತ್ತು ಹಳೇದು ಹಿಂದೆ ನಾವು ಮಾಡಿದಾಗ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದು, ಈಗ ಅದು ಕಂಪ್ಲೀಟ್ ಆಗಿದ್ದಾರೆ. ಸುಮಾರು ಒಂದು ಹತ್ತು ಹದಿನೈದು ಆಗ್ಬೋದು ರೀ. ಒಂದೇ ಸಾರಿ ಸಿ ಎಮ್ ಅವ್ರು ಕರ್ಕೊಂಬಂದು ಒಂದು ಕಾರ್ಯಕ್ರಮ ಮಾಡಿ
ಮತ್ತೆ ಅಲ್ಲ, ಕೋಟೆ ಕೆರೆ
ಮಾರ್ಚ್ ಮೂವತ್ತರೊಳಗೆ.
ಸರ್, ಎಲ್ಲಾ ಘೋಷಣೆ ಒಂದೊಂದು ವರ್ಷ ಆಯ್ತು, ಯಾಕೆ ಡಿಲೇ ಆಗ್ತಿದಾವೆ ಸರ್?
ಏನ್ ಮಾಡ್ಲಿಕ್ಕಾಗಲ್ಲ, ವ್ಯವಸ್ಥೆ ಹಂಗಿದೆ. ನಾವೇನು ನಿಮ್ದು ಸಂಬಂಧ ಇಲ್ಲ, ನಂದು ಸಂಬಂಧ ಇಲ್ಲ, ವ್ಯವಸ್ಥೆ ಹಂಗಿದೆ, ಏನ್ ಮಾಡೋದು ಅದಕ್ಕೆ?
ಅಲ್ಲ, ವ್ಯವಸ್ಥೆ ಸುಧಾರಣೆ
ಈ ಬಜೆಟ್ನಾಗ ದುಡ್ಡು ಬಂದ್ರೆ ಅದು ಮುಂದಿನ ವರ್ಷನಾಗ
ಸರ್, ಅಲ್ಲ, ವ್ಯವಸ್ಥೆ ಸುಧಾರಣೆ ಯಾವಾಗಾದ್ರೂ ಆಗ್ಬೇಕಲ್ಲ.
ಆ?
ವ್ಯವಸ್ಥೆ ಸುಧಾರಣೆ ಆಗ್ಬೇಕಲ್ಲ ಸರ್, ಇದನ್ನ
ಸುಧಾರಣೆ ಮಾಡೋದು ನಮ್ಮ ಕೈಗಿಲ್ಲ, ಏನ್ ಮಾಡೋದು? ಒಂದ್ಸಲ ಮಾಡ್ಯಾರ.
ಸರ್, ಟೋಟಲ್ ಎಷ್ಟು ಕಾಮಗಾರಿ ಹೆಚ್ಚಿದ್ದು ಸರ್?
ಈಗಂತಿ ನಮ್ಗೆ ಹೇಳಿದ್ದು ಐದು ಅಂತಿ ನಮ್ಮ ಮುಂದೆ ಕೈಯಲ್ಲಿ ಇದಾವ್ರಿ. ಈಗ ಅನುದಾನ ಇದೆ ಅಲ್ಲ ಎಲ್ಲದಕ್ಕೂ.
Flyover two seventy.
D C ಆಫೀಸು ಎಪ್ಪತ್ತೈದು ಕೋಟಿ, ಫಿಫ್ಟಿ ಫೈವ್ ಪ್ಲಸ್ ಟ್ವೆಂಟಿ ಫೈವ್ನು ಕೊಟ್ಟಿರೆ.
ಎರಡು ಎಪ್ ಎರಡುನೂರ ಎಪ್ಪತ್ತು ಕೋಟಿ.
ನಿಮ್ಮ ಪತ್ರಿಕಾ ಭವನ ಟೆನ್ ಸಿ ಆರು, ಆಮ್ಯಾಗ Hudli R O B thirty five crore, flyover two seventy crore.
Flyover two seventy seven. ಮೂವತ್ತು ಕೋಟಿ ಈಗ ಆಲ್ರೆಡಿ ಕೊಟ್ಟಿದೆ ಸ್ಟೇಡಿಯಮ್ಗೆ.
ಆಮ್ಯಾಗ ಸುಮಾರು ಆಲ್ರೆಡಿ ಇಲ್ಲಿವರೆಗೆ ಮೂವತ್ತು ಕೋಟಿ ಅಂದರೆ ಮೂರು ವರ್ಷದಲ್ಲಿ ತರ್ಟಿ ಕ್ರೋರ್ ಕೊಟ್ಟಿದ್ದಾರೆ.
ಸ್ಟೇಡಿಯಮ್ಗೆ ಐದು ಕೋಟಿ ಸರ್ದಾರ್.
ಇನ್ನೂ ಟ್ವೆಂಟಿ ಕ್ರೋರ್ ಇನ್ನೂ ಮುಂದಿನ ಹತ್ತತ್ತು ಕೊಡ್ಬೇಕು ಅಂದ್ರೆ ಒಂದು ಹಂತಕ್ಕೆ ಬರ್ತೈತೆ ಅದು. ಸೊ ಇನ್ನು ತಾಲೂಕಾ ಮಟ್ಟದಲ್ಲಿ ಭಾಳಷ್ಟು ಕಾಮಗಾರಿಗಳಿದ್ದಾವೆ. ನಮ್ಮ ಗೋಕಾಕದು ಲೋಳಸೂರು ಬ್ರಿಡ್ಜು ಫಾರ್ಟಿ ಕ್ರೋರ್ದು ಅದು ಮಾಡ್ತಾ ಇದ್ದಾರೆ.
S S T
ಆಮ್ಯಾಗೆ ಇವ್ರದ್ದು ಟೂ ಹಂಡ್ರೆಡ್ ಎಷ್ಟೇ ನಿಮ್ದು Two fifteen Saundatti ಎಲ್ಲ ಮಾ ಡೆವಲಪ್ಮೆಂಟ್ ಸುಮಾರು ಇದೆ.
Fifteen sir, two fifteen sir.
ಮತ್ತು ನಮ್ಮ ಫಸ್ಟ್ ಟೈಮ್ ನಮ್ಮ ಈ ಸಾರಿ ಬ್ರಿಡ್ಜ್ ತೊಗೋತಾ ಇದ್ವಿ. ಬ್ರಿಡ್ಜ್ಗಳು ನಮ್ಮ ಇಲಾಖೆಯಿಂದ ಲಾಸ್ಟ್ ಹತ್ತು ವರ್ಷದಿಂದ ಎಲ್ಲೂ ಬ್ರಿಡ್ಜ್ ಆಗಿಲ್ಲ. ಖಾನಾಪುರದಲ್ಲಿ ಮೂರು ತೊಗೊಳ್ತಾ ಇದ್ದೀವಿ. ಸೊ ಕೃಷ್ಣ ಕಿತ್ತೂರು ಸೆವೆಂಟಿ ಕ್ರೋರ್ದಲ್ಲಿ ಹೊಸ ಬ್ರಿಡ್ಜ್ ಮಾಡ್ತಾ ಇದ್ದೀವಿ, ಸೆವೆಂಟಿ ಕ್ರೋರು. ನಿಪ್ಪಾಣಿ ಕಡೆ ಒಂದು, ಬೆಡ್ಕಾಳ ಒಂದು ಮಾಡ್ತಾ ಇದ್ದೀವಿ. ಸೊ ಸುಮಾರು ಬ್ರಿಡ್ಜ್ಗಳನ್ನು ಅಂದ್ರೆ ಎಂಟು ಹತ್ತು ಆ ರೇಂಜ್ನಾಗಿದೆ. ಇದು ದೊಡ್ಡದಾಗಿರೋದು ಹೇಳತ್ತಿದ್ದೇನೆ ನಾನು. ಸೊ
ನಾಸಿಕ್ ಸ್ಟೇಷನ್ ಆಡಿಯೋದಲ್ಲಿ ಪೊಲೀಸ್, ನಮ್ಮ ಕರ್ನಾಟಕ ಪೊಲೀಸ್ ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವರು ಕರ್ನಾಟಕ.
ಇಲ್ಲ, ಅದಾಗಿದ್ದು ಅಕ್ಟೋಬರ್ ಆರನೇ ಏಳನೇ ದಿವಸದಾಗ ಆಗಿದೆ ಅಂದರೆ ಅದ ಈಗ ಮೊನ್ನೆ ಒಂಬತ್ತು ತಾರೀಕಿನ ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರದಾಗ ಯಾವುದೋ ಸ್ಟೇಷನ್ನಾಗ. ಸೊ ನಮ್ಮವ್ರು ಈಗಾಗಲೇ ಪತ್ರ ಬರ್ದಾರೆ, ನೀವು ಯಾರ ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಬರ್ಬೇಕಲ್ಲ ಅವ್ರು. ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ನ ಕರ್ನಾಟಕ ಏರಿಯಾನೋ ಮಹಾರಾಷ್ಟ್ರ ಗೋವಾನೋ, ಯಾಕಂದ್ರೆ ಎಲ್ಲ ಕೂಡಿದಾರೆ ಅವು. ಜಸ್ಟ್ ಯಾರ್ದ ಮತ್ತು ಇಲ್ಲೇ ಚೋರ್ಲಾ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪ್ಲೇಜ್ ಅದ. ನಮ್ಮ ಎಸ್ ಪಿ ಅವ್ರವ್ರೆ ಮಾಡ್ತಾರೆ, ಎಲ್ಲಾರು ನಡ್ಕೊಂಡ್ ಬರ್ತೀವ್ರು ಯಾರ್ಯಾರು ಎಲ್ಲಾರು.
ಸರ್, ಈಗ ಅದು ಸರ್ ಈಗ ನಾಲ್ಕುನೂರು ಕೋಟಿ ಸರ್, ಈಗ ನಾಲ್ಕುನೂರು ಕೋಟಿ ಕಾಂಗ್ರೆಸ್ ಪಕ್ಷದ್ದು ಅಂತೇಳಿ ಮಹಾರಾಷ್ಟ್ರ ಸಿಎಂ ಅವರು ಆರೋಪ ಮಾಡ್ತಾರೆ.
ಸರ್, ಈಗ
ಹೌದು, ಯಾರು ಎಣಿಸ್ರಿ ಯಾರು ಅದ್ರ ಎಣಿಸ್ರಿ ಯಾರು ಎಲ್ಲಿ ಹೋಯ್ತು ಯಾರಿಗೂ ಇನ್ನೂ ಗೊತ್ತಿಲ್ಲ. ಬಂದ್ರೆ ಮಾಡತ್ತಾರ, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಬಿ ಜೆ ಪಿ ಅಂತ ಇಲ್ಲ, ಎಲ್ಲರೂ ಇರ್ತಾರೆ, ಅದು ಮಿಕ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರಾಗ ಏನ್ ನಮ್ಮ ನಮ್ಮವ್ರು ಅಷ್ಟೇ ಇರೋದು, ಎಲ್ಲ ಮಿಕ್ಸ್ ಇರ್ತಾರೆ. ಸೊ ನೋಡೋಣ, ನಮಗೆ ಏ ಮೊದಲು ಎಲ್ಲಿ ಸ್ಪಾಟ್ ಅನ್ನೋದು ಯಾವ ಸ್ಪಾಟ್ನಾಗ ಆಗಿದೆ ಅನ್ನೋದು ಗೊತ್ತಿಲ್ಲ.
ಸರ್, ಈಗ ದೂರಿನಲ್ಲಿ ಎರಡು ಸಾವಿರ ನೋಟುಗಳು ಅನ್ನುವಂಥದ್ದು ಎಕ್ಸ್ಚೇಂಜ್ ಹೋಗ್ತಾ ಇತ್ತು ಅನ್ನುವಂಥದ್ದಿದೆ.
ಹಳೇದು.
ಅಂದ್ರೆ ಈಗ ಬ್ಯಾನ್ ಆಗಿದ್ದ ನೋಟುಗಳು ಎಕ್ಸ್ಚೇಂಜ್
ಈಗಾಗೂ ಪ್ರಶ್ನೆ ಇಲ್ಲ ಅಲ್ರಿ, ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋರ? ಬ್ಯಾಂಕ್ನವರು ತೊಗೋಬೇಕು. ಬ್ಯಾಂಕ್ನವ್ರು ಯಾಕೆ ತೊಗೋತಾರೆ? ಈಗ ಹತ್ತು ವರ್ಷ ಆಯಿತು, ತಗೋಲ್ಲ. ಏನಾಗೈತಿ ರಿಯಾಲಿಟಿ ಅವ್ರ ಗೊತ್ತಿಲ್ಲ. ಸೊ ನಮ್ಮವ್ರಂತ ಈಗಲೇ ಪತ್ರನ ಬರ್ತಾರೆ ಎಸ್ ಪಿ ಅವರು.
ಅಲ್ಲಿ ನಮ್ಮ ಟೀಮ್ ಇದೆ.
ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದಾರೆ. ನಮ್ಮವ್ರಿಗೆ ಏನೋ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ. ಕೊಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ. ಮಿಕ್ಕಿದೆಲ್ಲ
ಕಂಪ್ಲೇಂಟು ವೇಗ ಆಗಿದೆ ಸರ್. ಕಂಪ್ಲೇಂಟ್ ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ಕಂಪ್ಲೇಂಟ್ ವೇಗಿದೆ.
ಮಾಹಿತಿ ಯಾವ್ದು ನಮಗೆ ನೀಡಿಲ್ಲ, ಮಾಹಿತಿ ಯಾವ್ದು ನಮಗೆ ನೀಡಿಲ್ಲ ಸರ್ ಮೀಟಿಂಗ್.
ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ, ಏನು ವಾಟ್ಸಪ್ದಲ್ಲಿ ಓಡಾಡ್ತಿದೆ ಅಷ್ಟೇ.
ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಇದ್ರೊಳಗೆ.
ಹ್ಮ್.
ಯಾವ ರೊಕ್ಕ ಇದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಇದ್ರೊಳಗೆ.
ಆಶ್ರಮ ಅಂತ ಹೇಳ್ತಾರೆ, ಯಾವ ಆಶ್ರಮ ಹೊಂಟಿತ್ತು ಏನು ಡೀಟೇಲ್ಸ್ ಇಲ್ಲ ಸರ್.
ನೋಡೋಣ, ಬರ್ಲಿ. ಅದು ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರು ಏನು ಶೇರ್ ಮಾಡ್ತಾರೆ, ನಮ್ಮ ಪೊಲೀಸರು ಸಪೋರ್ಟ್ ಮಾಡ್ತಾರೆ, ನೋಡೋಣ.
ಸರ್, ಇನ್ನೊಂದು ಬೆಳಗಾವಿಯಲ್ಲಿ ನಕಲಿ ಆಧಾರ್ ಕಾರ್ಡ್ ತಯಾರಾಗ್ತಾ ಇದೆ.
ಸರ್, ಒಂದ್ ಒಂದ್ ನಿಮಿಷ ಸರ್. ಕಿಶೋರ್ ಸಾವಳೆ ಅಂತ ಏನಿದಾನಲ್ಲ ಬಿಲ್ಡರು, ಆತನ ಒಂದು ಆಡಿಯೋದಲ್ಲಿ ಕರ್ನಾಟಕ ಪೊಲೀಸ್ ಹೆಸರು ಕೂಡ ಉಲ್ಲೇಖ ಮಾಡ್ತಾರೆ. ಕರ್ನಾಟಕ, ಮಹಾರಾಷ್ಟ್ರ ಅಂದ್ರೆ ಪೊಲೀಸ್ ಮ್ಯಾನೇಜ್ಮೆಂಟ್ ಅಲ್ಲೇ ಟ್ರಾನ್ಸ್ಫರ್ ಆಗ್ತಾ ಇತ್ತು ನಾಲ್ಕುನೂರು ಕೋಟಿ ರೂಪಾಯಿ ಅಂತ.
ಹಂಗೆ ಪೊಲೀಸರ ಕೆಲಸ ಇಲ್ಲ ಅಂದ್ರೆ ಅವ್ರು ಯಾಕೆ ಮಾಡ್ತಾರೆ? ಇದಕ್ಕೆ ಅವ್ರಿಗೇನು ಸಂಬಂಧ? ಅದು ಯಾರೋ ಗಾಡಿಯಾಗ ಹೋಗ್ತಾರೆ, ಅದನ್ನ ಯಾರೋ ಅವ್ರ ಜನನ ಅದೇನೋ ಮಾಡ್ಯಾರ ಅಂತ ಕೇಳಿದೀವಿ. ಅದು ಎಷ್ಟು ಮಟ್ಟ ನಿಜ ಗೊತ್ತಿಲ್ಲ.
ಅಲ್ಲ, ಕರ್ನಾಟಕ ಪೊಲೀಸ್ ಹೆಸರು ಹೇಳತ್ತಂದ್ರೆ ಕಿಶೋರ್ ಸಾವಳೆ ಏನಾದ್ರು ಬ- ನಮ್ಮ ಬೆಳಗಾವಿ ಪೊಲೀಸ್ ಎನ್ಕ್ವೈರಿ ಮಾಡ್ತಾರ ಅಂತ.
ಇಲ್ಲ, ನೋಡಲ್ಲ. ಅದು ಈಗ ನಾವು ಬಂದು ಹೇಳ್ಬೇಕಿಲ್ಲ, ಬಂದು ಹೇಳ್ಬೇಕು. ಅವ ಅವ ಮಹಾರಾಷ್ಟ್ರ ಪೊಲೀಸ್ ಮುಂದಾರ ಹೇಳ್ಬೇಕು, ಇಲ್ಲ ನಮ್ಮ ಮುಂದಾರ ಯಾರ ಮುಂದೆ ಹೇಳ್ಬೇಕಲ್ಲ ಅವನು.
ಸರ್, ಬೆಳಗಾವಿಯಲ್ಲಿ ಈಗ ನಕಲಿ ಆ- ಆಧಾರ್ ಕಾರ್ಡ್ ಉಪಯೋಗಿಸಿ ಜಮೀನು ಆ, ಹೊಡೆಯೋ ಕೆಲಸ
ಆ ಸುಮಾರು ಹೈಯೆಸ್ಟ್ ಇರೋದು ಈಗ ಬೆಂಗಳೂರು ನಂತರ ಬೆಳಗಾವ್.
ಅದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ತಾರೆ?
ಹಿಂದಿನ ಯಾರು ನಮ್ಮ ಈಗಲೇ ನಮ್ಮ ಡಿ ಸಿ ಅವ್ರಿಗೆ ಪ ಮಾಹಿತಿ ಇದ್ದಾರೆ, ಇದು ನಕಲಿ ಆಗ್ತದೆ ಅಂತ.
ನಾವೊಂದು ಎರಡು ರೌಂಡ್ ಮೀಟಿಂಗ್ ಮಾಡಿದೀವಿ.
ಮಾಡಿದ್ವಿ.
ಪ್ಲಸ್ ನಾನು ಪೊಲೀಸ್ ಕಮಿಷನರ್
ಇದು ಮುಗಿಲಿಲ್ಲ, ಇದು ಇಂಪಾರ್ಟೆಂಟ್ ಇದೆ ಇದು.
ನಾನು ಮತ್ತೆ ಪೊಲೀಸ್ ಕಮಿಷನರ್ ಅವರು sir district
Vinod Kulkar, K M M news, Belagavi.